ಬಂಗಾರಪೇಟೆ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಕಳೆದರೂ ಇಂದಿಗೂ ದಲಿತರ ಮೇಲಿನ ದೌರ್ಜನ್ಯ ಹೆಗ್ಗಿಲ್ಲದೆ ಸಾಗುತ್ತಿದೆ. ದಲಿತರು ವಾಸ ಮಾಡುವ ಮನೆಗೆಂದು ಮೀಸಲಿಟ್ಟ ರಸ್ತೆಯನ್ನು ಕೆಲವು ಪ್ರಭಾವಿ ಭೂಪರು ನುಂಗಿ ಅನಾಧಿಕೃತವಾಗಿ ಶೆಡ್ ನಿರ್ಮಿಸಿಕೊಂಡಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಅಂಬೇಡ್ಕರ್ ಸೇವಾ ಸಮಿತಿ ಸಂಸ್ಥಾಪನಾ ಅಧ್ಯಕ್ಷ ಸಂದೇಶ್ ಆಗ್ರಹಿಸಿದರು. ಪಟ್ಟಣದ ಹೃದಯಭಾಗದಲ್ಲಿರುವ ಅಬ್ದುಲ್ ಅಲಿ ಲೇಔಟ್ನೊಂದ ದಲಿತ ಮನೆಯ ಮುಂದೆ ಪತ್ರಿಕಾ ಹೇಳಿಕೆ ನೀಡಿದ ಅವರು, ದಲಿತ ಕುಟುಂಬಕ್ಕೆ ಸೇರಿದ ವಯೋವೃದ್ಧೆ ಮಂಗಮ್ಮ ಎಂಬುವರು ಸೊಪ್ಪು ವ್ಯಾಪಾರ ಮಾಡಿ ಖಾಸಗಿ ಫೈನಾನ್ಸ್ಗಳಿಂದ ಸಾಲ ಪಡೆದು ಸರ್ವೆ ನಂ ಇಪ್ಪತ್ಮೂರು ಸಬ್ ಎರಡರಲ್ಲಿ ಗುಂಟೆ ಪ್ರಕಾರವಾಗಿ ನಿವೇಶನ ಖರೀದಿ ಮಾಡಿ ಪುರಸಭೆ ವತಿಯಿಂದ ಖಾತೆ ಮಾಡಿಸಿ ಮನೆ ಕಟ್ಟಿಕೊಂಡಿರುತ್ತಾರೆ. ಸದರಿ ನಿವೇಶನಕ್ಕೆ ಅನಾದಿ ಕಾಲದಿಂದಲೂ ರಸ್ತೆ ಇರುತ್ತದೆ. ಆದರೆ ಇವರ ಮನೆಯ ಮುಂಭಾಗದಲ್ಲಿರುವ ಪ್ರಭಾವಿಗಳು ದಿಢೀರ್ ರಸ್ತೆಯನ್ನು ಅತಿಕ್ರಮಿಸಿ ಅಲೋ ಬ್ಲಾಕ್ಗಳಿಂದ ಕಾಂಪೌಂಡ್ ನಿರ್ಮಿಸಿಕೊಂಡಿದ್ದಾರೆ. ಇದ್ದ ಒಂದು ರಸ್ತೆ ಮುಚ್ಚಿದ ಕಾರಣ ದಿಕ್ಕು ದೋಚದೆ ಬಡದಲಿತ ವೃದ್ಧೆ ಕಂಗಾಲಾಗಿದ್ದಾರೆ. ಇವರಿಗೆ ನ್ಯಾಯ ಒದಗಿಸಬೇಕು ಎಂದು ಆಗ್ರಹಿಸಿದರು.
ನೊಂದ ವೃದ್ಧೆ ಪುರಸಭೆ ಸದಸ್ಯ ಹಾಗೂ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ನೊಂದ ಮಹಿಳೆಗೆ ನ್ಯಾಯ ಒದಗಿಸಬೇಕಾದ ಅಧಿಕಾರಿಗಳು ಸತತ ಮೂರು ತಿಂಗಳಿನಿಂದ ನೀರಿನ ಸರಬರಾಜು ನಿಲ್ಲಿಸಿದ್ದಾರೆ ಮತ್ತು ವಿದ್ಯುತ್ ಇಲ್ಲದಂತೆ ಮಾಡಿದ್ದಾರೆ. ಅಧಿಕಾರಿಗಳ ನಡೆ ಇಡೀ ಮನುಕುಲವೇ ತಲೆ ತಗ್ಗಿಸುವ ಹೀನಾಕೃತ್ಯವಾಗಿದೆ. ಈ ಕೂಡಲೇ ಅಧಿಕಾರಿಗಳು ಒತ್ತುವರಿದಾರರ ವಿರುದ್ಧ ರಸ್ತೆ ಅತಿಕ್ರಮಣ ಹಾಗೂ ದಲಿತ ದೌರ್ಜನ್ಯ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳಬೇಕು ಎಂದರು.
Shakti Interiors and Construction Christmas, ಹೊಸ ವರ್ಷ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ವಿಶೇಷ ಕೊಡುಗೆ. ನಿಮ್ಮ ಅಂಗಡಿ, ಮನೆ, ಕಚೇರಿಗಳಿಗೆ ಇಂಟೀರಿಯರ್ಸ್ ಮಾಡಲು ಒಂದು ಸುವರ್ಣ ಅವಕಾಶ. ಹೊಸ ಮನೆಯಲ್ಲಿ ಟೋಟಲ್ ಇಂಟೀರಿಯರ್ಸ್ ಆರ್ಡರ್ ನೀಡಿದ್ರೆ ನೂರು ಚದರ ಅಡಿಗಳ ಪಿವಿಸಿ ಪ್ಲೇನ್ ಸೀಲಿಂಗ್ ಉಚಿತವಾಗಿ ಮಾಡಿಕೊಡಲಾಗುವುದು ಮತ್ತು ಒಂದು ಲಕ್ಷ ರೂಪಾಯಿಗಳ ಮೇಲ್ಪಟ್ಟು ಇಂಟೀರಿಯರ್ಸ್ ವರ್ಕ್ ಆರ್ಡರ್ ನೀಡಿದರೆ ಶೇಕಡ ಐದರಷ್ಟು ರಿಯಾಯಿತಿ ನೀಡಲಾಗುವುದು. ಈ ಒಂದು ಸುವರ್ಣ ಅವಕಾಶ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Shakti Interiors and Construction, K G F ಮುಖ್ಯ ರಸ್ತೆ, ಆರ್ಆರ್ ಕನ್ವೆನ್ಷನ್ ಹಾಲ್ ಹತ್ತಿರ, ದೇಶಿಹಳ್ಳಿ, ಬಂಗಾರಪೇಟೆ. ಮೊಬೈಲ್ ಸಂಖ್ಯೆ double nine zero two zero nine three double seven zero ಹಾಗೂ eight double five double three double zero five eight one.
ನಮ್ಮ ದಲಿತರ ಮೇಲೆ ದೌರ್ಜನ್ಯಗಳು ಯಾವ ಥರ ನಡೆಯುತ್ತೆ ಅನ್ನೋದಕ್ಕೆ ನೋಡಿ ಇದೊಂದು ಉದಾಹರಣೆ ಇದೆ. ಇದು ನಮ್ಮ ಬಂಗಾರಪೇಟೆ ನಗರದಲ್ಲಿರುವಂಥ ಒಂದು ಸ್ಥಳ. ಇದು ಫಸ್ಟ್ ಏನಾಗಿರುತ್ತೆ, ಸರ್ವೆ ನಂಬರ್ ಆಗಿರುತ್ತೆ. ಸರ್ವೆ ನಂಬರು ಇಪ್ಪತ್ತ ಎರಡು ಸಬ್ ಇಪ್ಪತ್ತ್ಮೂರು ಸಬ್ ಎರಡು ಆಗಿರುತ್ತೆ ಸರ್ವೆ ನಂಬರ್. ಇಬ್ ಈಗ ಅಬ್ದುಲ್ ಕಾಲೋನಿ ಅಂತ ಹೇಳ್ಬಿಟ್ಟು ಒಂದು ಮಾಡ್ಕೊಂಡಿರ್ತಾರೆ, ಕೆರೆ ಕೋಡಿ ಲಿಮಿಟ್ಗೆ ಬರ್ತಾ ಇದ್ದಿದ್ದು. ಈ ಜಾಗನ ಏನು ಮಾಡ್ತಾರಂದ್ರೆ ಅಜ್ಜಿ ಹೆಸರಿಗೆ ನೋಡಿ, ಈ ಮನೆ ಈ ಪಕ್ಕದಲ್ಲಿರೋ ಮನೆ ಇದೈತಿ, ಅಜ್ಜಿ ಹೆಸರಲ್ಲಿ ಐತೆ. ಆ ಸೈಟ್ಗಳಾಗ ಸರ್ವೆ ನಂಬರ್ ಜಾಗ ಆಗಿರೋದ್ರಿಂದ ಸೈಟ್ಗಳು ಎಲ್ಲರಿಗೂ ಕೊಟ್ಟಿರ್ತಾರೆ, ಸುತ್ತಮುತ್ತವರೆಲ್ಲ ಹಂಗೆ ಇರ್ತಾರೆ, ಗುಂಟೆ ಲೆಕ್ಕಾಚಾರದಲ್ಲಿ ತಗೊಂಡಿರ್ತಾರೆ.
ಗುಂಟೆಲ್ಲ ತಗೊಂಡಿರ್ತಾರೆ.
ಅದಕ್ಕೆ ಸಂಬಂಧಪಟ್ಟಂಗೆ ಮನೆನೂ ಕಟ್ಕೊಂಡಿರ್ತಾರೆ.
ಓನರ್ ದಾರಿ ಬಿಟ್ಟು.
ಇವರು ಎಸ್ ಸಿ ಅನ್ನೋ ಒಂದು ಕಾರಣಕ್ಕೆ ನೋಡಿ, ಆ ಕಡೆ ಮನೆ ಏನಿದೆ ಅವರು ಕಾಂಪೌಂಡ್ ಹಾಕ್ಕೊಂತ ಇದ್ದಾರೆ. ಈಗ ಆ ಕಡೆನೂ ಜನರಲ್ಸ್ ಅವರು ಕಾಂಪೌಂಡ್ ಹಾಕೋ, ಈ ಕಡೆನೂ ಜನರಲ್ಸ್ ಇವರು ಕಾಂಪೌಂಡ್ ಹಾಕೊಂಡಿದ್ದಾರೆ. ಸರ್ಕಾರಿ ರಸ್ತೆ ಎಲ್ಲಿ ಬರುತ್ತಂದ್ರೆ ನೋಡಿ ಇಲ್ಲಿ ಬರ್ತೈತಿ. ಇವಾಗ ಇವರು ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ, ರಾತ್ರೋರಾತ್ರಿ ಕಾಂಪೌಂಡ್ ನಿರ್ಮಾಣ ಮಾಡಾಕಿರೋದು. ಯಾಕೆಂದ್ರೆ ಇವ್ರಿಗೆ ದಾರಿ ಬಿಡ್ದಿರೋ ಓಡಿಸ್ಬಿಡ್ಬೇಕು ಅಂತ. ಅಲ್ಲ, ಮಾನವೀಯತೆ ಅನ್ನೋದಿರ್ಬೇಕಲ್ಲ. ಎಷ್ಟೇ ಜಾತಿಯಲ್ಲಿ ಕಡಿಮೆ ನಾವು ಕಡಿಮೆ ಇದ್ರೂ ಒಂದು ಮನುಷ್ಯತ್ವ ಮಾನವೀಯತೆ ಇರ್ಬೇಕಲ್ಲ. ಪಾಪ ಈ ಅಜ್ಜಿ ಸಂಪಾದಿಸಿರೋಂಥದ್ದು, ಪಾಪ ಇವ್ರ ಮನೆ ಕಟ್ಕೊಂಡಿದ್ದಾರೆ. ಇಂಥ ಜಾಗದಲ್ಲಿ ರಾತ್ರೋರಾತ್ರಿ ಬಂದು ಆಲೋ ಬ್ಲಾಕ್ಸ್ ಹಾಕ್ಬಿಟ್ಟು ಈ ತರ ಗೋಡೆ ನಿರ್ಮಾಣ ಮಾಡ್ತಾರೆ, ಈ ತರ ಇವರು ದಲಿತರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಅಜ್ಜಿ ಕೈಯಲ್ಲಿ ನಿಂತ್ಕೊಳಕ್ಕಾಗಲ್ಲ ಪಾಪ, ಅಷ್ಟು ಕಷ್ಟದಲ್ಲಿದ್ದಾರೆ ಅಜ್ಜಿ ಪಾಪ. ಆ ಇಂಥ ಪರಿಸ್ಥಿತಿಯಲ್ಲಿರೋಂಥ ಸಂದರ್ಭದಲ್ಲಿ ಈ ತರ ಮಾಡಿರೋಂಥದ್ದು ಅಮಾನವೀಯ. ನಾವೇನ್ ಹೇಳ್ತಾ ಇದ್ದೀವಿ, ಯಾರು ಇವ್ರ ಮನೆ ಪಕ್ಕದಲ್ಲಿರೋದ್ರೆ ಇವ್ರ ಮೇಲೆ ಅಕ್ರಮವಾಗಿ ಆ ರಸ್ತೆನ ಕಬಳಿಕೆ ಮಾಡ್ಕೊಂಡಿರೋದು ಒಂದು ಕೇಸು. ಎರಡನೇದು ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಒಂದು ಏನು ದೌರ್ಜನ್ಯ ಕಾಯ್ದೆ ಏನಿದೆ ಅದ್ರ ಮೇ ಅದರಡಿಯಲ್ಲಿ ಒಂದು ಕೇಸು ಈ ವ್ಯಕ್ತಿ ಮೇಲೆ ದಾಖಲು ಮಾಡಿ ಈ ಕೂಡಲೇ ಯಾರು ಗೋಡೆ ನಿರ್ಮಾಣ ಮಾಡಿರ್ತಾರೋ ಇವ್ರಿಗೆ ದಾರಿ ಬಿಡ್ತೀರಾ, ಇವ್ರ ಮೇಲೆ ಯಾರು ದೌರ್ಜನ್ಯ ಮಾಡಿರ್ತಾರೋ ಇವ್ರನ್ನ ಈ ಕೂಡಲೇ ಅರೆಸ್ಟ್ ಮಾಡ್ಬೇಕು.
ಅವ್ರ ಹೆಸರು ಸರ್?
ಮಾನವೀಯತೆ ಬೇಡವಾ? ಏನಪ್ಪ ಅವ್ರ ಹೆಸರು ಏನಣ್ಣ?
ಯಾರ ಹೆಸರು ಸರ್?
ಇವ್ರು ಗೋಡೆ ಭರತ್, ಮಂಜು, ಅಶೋಕ್, ದೀಪಕ್ ಅನ್ನೋರು.
ಅಶೋಕು, ದೀಪಕ್ಕು.
ಇವ್ರ ಮನೇಲಿರೋದು ಪಾಪ ಬರೀ ಮಹಿಳೆಯರೇ ಇರೋದು. ಅಜ್ಜಿ ಪರಿಸ್ಥಿತಿ ನೋಡಿದ್ರೆ ಹೊಟ್ಟೆ ಉರಿತೈತಿ.
ನಮ್ಗೆ ಯಾರ ಮೇಲೆ ಹೊಟ್ಟೆ ಉರಿ ಇಲ್ಲ, ನಮಗೆ ರೋಡ್ ಬೇಕಷ್ಟೇ,
ಸರ್, ಗಂಡಸಿಲ್ಲ ಸರ್, ಅವ್ರು ನಮ್ಮ ಜನರಿಲ್ಲ, ತೀರೋಗಿದ್ದಾರೆ
ಅದೇ ಅದೇ ಅದೇ
ನಮಗೆ ರೋಡ್
ನಮ್ಮ
ನೋಡ್ರಿ ನೋಡ್ರಿ
ಮಾಡಿಕೊಡಿ.
ಯಜಮಾನ್ರೆಲ್ಲ. ಅವ್ರು ಎರಡು ಕಾಲಿಲ್ಲ, ತೀರೋಗಿದ್ದಾರೆ ನಮ್ಮ ಯಜಮಾನ್ರು.
ಪರಿಸ್ಥಿತಿ ನೋಡಿ, ಇಂಥ ಪರಿಸ್ಥಿತಿ ಪಾಪ ಇವ್ರಿಗೆ ಉಸೂರು ಅನ್ಸಿದ್ರೆ ನೋಡಿ ನಾಲ್ಕು ಕಡೆನೂ ಮುಚ್ಕೊಂಡ್ಬಿಟ್ರೆ ಏನಾಗೋದು ಇವರು? ರಸ್ತೆ ಐತಲ್ಲ, ಸುಮಾರು ಒಂದು ಮೂವತ್ತು ನಲವತ್ತು ವರ್ಷಗಳಿಂದ ರಸ್ತೆ ಐತಲ್ಲ, ಆ ರಸ್ತೆನ ರಾತ್ರೋರಾತ್ರಿ ಇವ್ರು ಆಲೋ ಬ್ಲಾಕ್ಸ್ ಹಾಕ್ಬಿಟ್ಟು ಇವರು ಗಟ್ಟಿಗಿದ್ದಾರೆ, ಇವ್ರು ಸ್ವಲ್ಪ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ರಾತ್ರೋರಾತ್ರಿ ಆಲೋ ಬ್ಲಾಕ್ಗಳು ಹಾಕ್ಬಿಟ್ಟು ಗೋಡೆ ಕಟ್ಬಿಟ್ರೆ ಇವ್ರನ್ನ ಬಿಡ್ಬೇಕಾ ಕಾನೂನು? ದಯವಿಟ್ಟು ನಗರಸಭೆ ಅಧಿಕಾರಿಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಈ ಕೂಡಲೇ ಸ್ಥಳಕ್ಕೆ ಬಂದು ಇವ್ರಿಗೆ ನ್ಯಾಯ ಕೊಡಿಸ್ಬೇಕು.
ಸರ್, ಈ ಮೊದಲು ನಗರಸಭೆ
ಈಗ ರಾತ್ರೋರಾತ್ರಿ ಕೊಟ್ಟಿರೋದು ಗೋಡೆ ಹೇಳಣ್ಣ.
ಇತ್ತೀಚೆಗೆ ಒಂದು ಹದಿನೈದು ದಿವಸ ಹಿಂದೆ ನಮಗೆ ಇದು ಬೆಳಕಿಗೆ ಬಂತು.
ಹ್ಮ್
ನಾವು ಇದಕ್ಕೆ ಮೊದಲು ಏನೋಣ ಗೋಡೆ ಕಟ್ಟಕ್ಕೆ ಮೊದಲು ಇದ್ದಿದ್ರೆ ಅದು ನಾವು ಸಾಯೋಕ್ಕೂ ಸಿದ್ಧ, ಏನೋ ನಮ್ಮ ಜನಾಂಗ ಅನ್ಯಾಯ ಮಾಡಿದ್ರೆ ನಾವು ಶತ ಸಾಯೋಕ್ಕೂ ಸಿದ್ಧ ಅಂತ ನಾನು ರಾಜಾರೋಷವಾಗಿ ಹೇಳ್ತೇನೆ.
ಹೌದು,
ಕಾರಣ ಏನಂದ್ರೆ ತಾವೇ ನೋಡ್ಬೋದು, ಈಗ ಆ ಕಡೆ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ, ಎಲ್ಲ ಆಲ್ರೆಡಿ ಸುತ್ತಮುತ್ತ ಮನೆ ಕಟ್ಕೊಂಡು ಆ ಗುಂಟೆ ಗುಂಟೆ ಲೆಕ್ಕದಲ್ಲಿ ಜಮೀನು ತಗೊಂಡು ಈ ಅಜ್ಜಿ ಬಂದು ಸೊಪ್ಪು ಮಾರೋರು ರೂಪಾಯಿ ರೂಪಾಯಿಗೂ ಒಂದೊಂದು ಕಟ್ಟಿಗೂ ಒಂದೊಂದು ಪೈಸೆ ಕೂಡಿಟ್ಬಿಟ್ಟು ಒಂದು ಇಬ್ಬರು ಮಕ್ಳಿರ್ತಾರೆ. ಆ ಅಕ್ಕ ತಂಗಿರಿಬ್ಬರು ಏಮ ಮಕ್ಕಳು ಹೆಣ್ಮಕ್ಳಿಬ್ಬರು, ಅವ್ರ ಗಂಡಾಗಿ ಇಬ್ಬರು ಕಾಲು ಎರಡು ಕಾಲು ಇಲ್ಲ ಅವ್ರಿಗೆ, ಯಾರಿಗೆ ಗಂಡಕ್ಕೆ ಅಲ್ಲ, ಎರಡು ಕಾಲು ಇಲ್ಲ ನೋಡ್ರಿ ಇವ್ರಿಗೆ,
ಸರ್, ಎರಡು ಕಾಲು ಇಲ್ಲ ಸರ್. ನಮ್ಮ ಯಜಮಾನ್ರಕ ತೀರೋಗ್ಬಿಟ್ಟಿದ್ದಾರೆ. ಮನೇಲಿ ಗೆಣಸಿಲ್ಲ ಅಂತ ಹೇಳ್ಬಿಟ್ಟು
ಎರಡು ಕಾಲು ಇಲ್ಲ.
ಎರಡು ಕಾಲು ಇಲ್ಲ ಅಂದ್ರೆ ಅವ್ರಿಗೆ ಎಲ್ಲೇ ಯಾವ ಆಫೀಸ್ಗೆ ಹೋಗಿ ಬರೋಕೋ ಅವ್ರ ಕೈಯಲ್ಲಿ ಪುರ್ಸೊತ್ತಿಲ್ಲ.
ತಗೊಂಡು ಬಂದಿದ್ದೀನಿ ಸರ್.
ಆ ಅಜ್ಜಿ ಹೋಗ್ಬೇಕು, ಇಲ್ಲಾಂದ್ರೆ ಆ ಮಗಳು ಹೋಗ್ಬೇಕು, ಅವ್ರ ಪರಿಸ್ಥಿತಿ ಏನಾಗ್ಬೇಕು?
ಹೋಗಿ ಅಜ್ಜಿನ ಕೂರಿಸ್ಬಿಡು, ಕೂತ್ಕೋ
ಈ ತರ ಮಾಡ್ಬಿಟ್ಟು ದಾರಿ ನಿರ್ಮಾಣ ಮಾಡ್ಬಿಟ್ಟು ಅವ್ರಿಗೆ ಯಾವುದೇ ಒಂದು ಸಮಸ್ಯೆ ದಾರಿ ಹೋಗಿಲ್ಲ.
ಅಜ್ಜಿ. ಇಲ್ಲ ಇಲ್ಲ ಇಲ್ಲ, ಎತ್ಕೊಂಡು ಅಲ್ಲಿಗೆ ಹೋಗು.
ಅಧಿಕಾರಿಗಳು ಏನು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ ಕ್ಲೀನಾಗಿ. ಇದಕ್ಕೆ ಮೊದಲು ಹೋಗ್ಬಿಟ್ಟು ಅವರು ಕಂಪ್ಲೀಟ್ ಕೊಟ್ಟಿದ್ದಾರೆ, ಮತ್ತೆ ಪುರಸಭೆಯಲ್ಲಿ ಕೊಟ್ಟಿದ್ದಾರೆ ಕ್ಲೀನಾಗಿ. ಯಾಕೆ ಇದಕ್ಕೆಲ್ಲ ಕಣ್ಣು ತೇರಿತದಲ್ಲ, ಏನಣ್ಣ ಕರೆಕ್ಟಾಗಿ ಏನಣ್ಣ ಮಾತಾಡಿದ್ರೆ ಎತ್ಕಡ್ತಾರ ನಮ್ಮನ್ನ, ಇಲ್ಲ ಇವ್ರು ಸರಿಯಿಲ್ಲ ಅಂತಾರ. ಈ ಮಟ್ಟಕ್ಕೆ ಬೆಳೀತಾರೆ ಸರ್. ದಯವಿಟ್ಟು ಕೂಡಲೇ ಅಧಿಕಾರಿಗಳು ಯಾವ್ದೇನೋ ಸತ್ಯಾಗತೆ ಅವ್ರು ಏನಿದೆಯೋ ಪಕ್ಕದ ಮನೆಯವ್ರದ್ದು, ಅವ್ರಿಗೆ ಏನು ಅವ್ರಿಗೇನು ಅನ್ಯಾಯ ಆಗೋದು ಬೇಡ, ಅವ್ರು ಏನು ಪೇಪರ್ ಹೇಳಿದ್ದೋ ಅದು ಇಟ್ಕೊಂಡು ಮಿಕ್ಕಿದ್ದು ದಾರಿ ಬಿಡ್ಬೇಕಂತ ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ.
ಅಪ್ಪ ಅವ್ರ ಪೇಪರ್ ಪ್ರಕಾರ ಮಾಡ್ಲಿ.
ಏನನ್ನ ಕೂಡಲೇ ಅಧಿಕಾರಿಗಳು ಬಂದಿದ್ದು ಏನನ್ನ ಮನವಿ ತೆರವು ಮಾಡಿಲ್ಲ ಅಂದ ಪಕ್ಷಕ್ಕೆ ಇಲ್ಲೆಲ್ಲ ನಾವು ರಸ್ತೆ ತಡೆ ಮಾಡ್ತೀವಿ ಮತ್ತು ಇಲ್ಲೇ ಮಾಡ್ತೀವಿ ಅಂತ ಬಿಟ್ಟು ಈ ಮುಖ ಈ
ಇಲ್ಲೇ ಹೋರಾಟ, ಇಲ್ಲೇ ಇಲ್ಲೇ ಇಲ್ಲಿಂದ ಸ್ಟಾರ್ಟ್ ಮಾಡಿ ರಸ್ತೆ ಸ್ಟಾಪ್ ಮಾಡ್ತೀವಿ.
ಹೇಳ್ತಾ ಇದೀವಿ ಸರ್ ನಾವು.